ಮುದ್ರಣಕಾಶಿ ಗದಗ್ ಜಿಲ್ಲೆಯಾದ್ಯಂತ ಒಂದೆಡೆ ಬಿಸಿಲಿನ ತಾಪ ಜೋರಾಗಿದ್ದರೆ ಇನ್ನೊಂದೆಡೆ ಲೋಕಸಭಾ ಚುನಾವಣೆಯ ಪ್ರಚಾರದ ಅಬ್ಬರವೂ ಕೂಡ ಭರ್ಜರಿಯಾಗಿ ಕಂಡುಬರುತ್ತಿದೆ. ಹೌದು, ಶತಾಯಗತಾಯ ಗೆಲ್ಲಲೇಬೇಕು ಅನ್ನೋ ಹುಮ್ಮಸ್ಸಿನಲ್ಲಿರುವ ಅಭ್ಯರ್ಥಿಗಳು ಸದ್ಯ ಅಬ್ಬರದ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇತ್ತ ಮುಂಡರಗಿ ಪಟ್ಟಣದಲ್ಲಿ ಹಾವೇರಿ ಗದಗ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ್ ರೋಡ್ ಶೋ ನಡೆಸುವ ಮೂಲಕ ಮತಯಾಚನೆ ನಡೆಸುತ್ತಿದ್ದಾರೆ. ಪಟ್ಟಣದ ಕೆಇಬಿ ಆಫೀಸ್ ಹತ್ತಿರದ ಗಣೇಶ್ ದೇವಸ್ಥಾನದಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಜಾಗೃತ ಸರ್ಕಲ್, ಕೊಪ್ಪಳ ಕ್ರಾಸ್, ಕೋಟೆ ಆಂಜನೇಯ ದೇವಸ್ಥಾನದವರೆಗೂ ರೋಡ್ ಶೋ ನಡೆಸಿದ್ರು. ಈ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದ ಅವರು ಅಭಿವೃದ್ಧಿಯ ಸಲುವಾಗಿ ಪಕ್ಷದ ಅಭ್ಯರ್ಥಿಗೆ ಮತ ನೀಡುವಂತೆ ಕೇಳಿದ್ರು.
ಕೊಡಿಸುವಂತ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಹೇಳ್ತಾ, ತಾವೆಲ್ಲ ಒಟ್ಟು ನನಗೆ ಆಶೀರ್ವಾದ ಮಾಡಿ ಒಂದು ಅವಕಾಶವನ್ನು ಕೊಡಿಸಿ, ಮತ್ತೆ ನಾನಂತೂ ತಮ್ಮೆಲ್ಲರ ಜೊತೆ ಒಬ್ಬ ಒಳ್ಳೆ ಅಣ್ಣ, ಒಳ್ಳೆ ತಮ್ಮನಾಗಿ, ಒಳ್ಳೆ ಸ್ನೇಹಿತನಾಗಿ ತಮ್ಮೆಲ್ಲರ ಪ್ರಗತಿಯ ಹೆಜ್ಜೆಯಲ್ಲಿ ನಾನು ಹೆಜ್ಜೆಯನ್ನಿಟ್ಟು ನಡೆಯುತ್ತೇನೆ ಅಂತ ಹೇಳ್ತಾ, ಈ ಭಾಗದ ಎಲ್ಲ ದೈವಕ್ಕೂ ವಂದಿಸುತ್ತಾ ನನ್ನ ಒಂದೆರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ರೋಡ್ ಶೋದಲ್ಲಿ ರೋಣ ಶಾಸಕರು ಜಿಎಸ್ ಪಾಟೀಲ್, ಮಾಜಿ ಶಾಸಕರಾದ ರಾಮಕೃಷ್ಣ ದೊಡ್ಡಮನಿ, ಡಿಡಿ ಮೊರನಾಳ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News, Gadag.